ಮಹತ್ವದ ಬದಲಾವಣೆಗಳಿಗೆ, ಮಹತ್ವದ ಬೆಳವಣಿಗೆಗಳಿಗೆ ಮೂರು ಕ್ಷೇತ್ರಗಳ ಫಲಿತಾಂಶ ಮುನ್ನುಡಿಯನ್ನ ಬರೆದಿದೆ. ಎಸ್, ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಬಹುಶಃ ಈಗ ಒಂದು ತಿರುವಿಗೆ ಬಂದು ನಿಂತಿದ್ದೀವಿ ನಾವು. ಅದರಲ್ಲೂ ಈ ಮೂರು ಕ್ಷೇತ್ರಗಳ ಚನ್ನಪಟ್ಟಣ, ಶಿಗ್ಗಾವಿ, ಸಂಡೂರು ಇದರ ಫಲಿತಾಂಶದ ಕಡೆ ಎಲ್ಲರ ಚಿತ್ತ ನೆಟ್ಟಿತ್ತು. ಕಡೆಗೂ ಫಲಿತಾಂಶ ಬಂದಿದೆ. ಕಾಂಗ್ರೆಸ್ ಮೂರು ಕ್ಷೇತ್ರಗಳನ್ನು ಕೂಡ ತನ್ನ ತೆಕ್ಕೆಗೆ ತೆಗೆದುಕೊಂಡಿದೆ. ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಕೂಟ ಮೂರು ಕ್ಷೇತ್ರಗಳಲ್ಲೂ ಸೋತಿದೆ. ಬಹುಶಃ ಈ ಹಿನ್ನಡೆ ಬಿಜೆಪಿಯ ಪಾಲಿಗೆ ಇದು ಅರಗಿಸಿಕೊಳ್ಳಲಾಗದಂಥದ್ದು, ಬಹಳ ಭಾರಿಯಾಗಿ ಇದು ಪರಿಣಮಿಸಲಿದೆ. ಹಾಗಾದ್ರೆ ಏನಾಗುತ್ತೆ, ಯಾವೆಲ್ಲ ಬದಲಾವಣೆಗಳಿಗೆ ಈ ಫಲಿತಾಂಶ ಮುನ್ನುಡಿಯನ್ನ ಬರೀತಾ ಇದೆ, ಈ ಫಲಿತಾಂಶದ ಪರಿಣಾಮವಾಗಿ ಕಾಂಗ್ರೆಸ್ನಲ್ಲಿ ಏನೆಲ್ಲ ಬೆಳವಣಿಗೆಗಳಾಗುತ್ತೆ, ಬಿಜೆಪಿಯಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ, ಎಸ್, ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಎಲ್ರಿಗೂ ಕೂಡ ಕುತೂಹಲ ಇತ್ತು ಫಲಿತಾಂಶ ಏನಾಗುತ್ತೆ ಅಂತ. ಈಗ ಫಲಿತಾಂಶ ಹೊರಬಿದ್ದಾಗಿದೆ. ಮೂರು ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ದಿಗ್ವಿಜಯವನ್ನ ಸಾಧಿಸಿದೆ. ಸಂಡೂರಿನಲ್ಲಿ, ಶಿಗ್ಗಾವಿಯಲ್ಲಿ, ಚನ್ನಪಟ್ಟಣದಲ್ಲಿ ಮೂರೂ ಕಡೆಯೂ ಗೆದ್ದ ನಂತರ ಕಾಂಗ್ರೆಸ್ ಪಾಳೆಯದಲ್ಲಿ ಒಂದು ಆತ್ಮವಿಶ್ವಾಸ ಸಹಜವಾಗಿ ಕಾಣಿಸ್ತಾ ಇದೆ. ಅದೇ ರೀತಿ ಬಿಜೆಪಿ ಪಾಳೆಯದಲ್ಲಿ ಒಂದು ರೀತಿ ಮಂಕು ಕವಿದ ವಾತಾವರಣ. ಅಷ್ಟೇ ಆಗಿದ್ದಿದ್ರೆ ಪರವಾಗಿಲ್ಲ, ಅಲ್ಲಿ ಏನಾಗಿದೆ, ಬಹಿರಂಗ ವಾಕ್ಸಮರವೂ ಕೂಡ ಆರಂಭ ಆಗಿದೆ. ನೋಡಿ, ಇವೆಲ್ಲವೂ ಕೂಡ ಸೂಚನೆ, ಮುಂದೆ ಏನಾಗುತ್ತೆ ಅನ್ನೋದರ ಸೂಚನೆ ಇದು. ನೋಡಿ, ನಂಬರ್ ಒನ್ ಸಿದ್ದರಾಮಯ್ಯನವರ ಕುರ್ಚಿಯ ಪ್ರಶ್ನೆ ಇತ್ತು. ಈಗ ಪಕ್ಷದ ಚೌಕಟ್ಟಿನಲ್ಲಿ ಸಿದ್ದರಾಮಯ್ಯನವರ ಕುರ್ಚಿ ಗಟ್ಟಿಯಾಗಿದೆ, ನೋ ಡೌಟ್ ಇನ್ that. ನಾನು ಕಾನೂನಿನ ಚೌಕಟ್ಟಿನಲ್ಲಿ ಅಂತ ಹೇಳ್ತಾ ಇಲ್ಲ, ಪಕ್ಷದ ಚೌಕಟ್ಟಿನಲ್ಲಿ. ನೋಡಿ, ಕಾನೂನಿನ ಚೌಕಟ್ಟು ಅಂದ್ರೆ ಇಡಿ ಏನ್ ಮಾಡುತ್ತೋ ಏನೋ ಗೊತ್ತಿಲ್ಲ ಇನ್ನೂ ಕೂಡ. ಸಿ ಅದಾದ ನಂತರ ಅದನ್ನ ಆಧರಿಸಿ ಪಕ್ಷ ಏನ್ ಮಾಡುತ್ತೋ ಅದು ಗೊತ್ತಿಲ್ಲ. ಆದ್ರೆ ಸದ್ಯಕ್ಕಂತೂ ಸಿದ್ದರಾಮಯ್ಯನವರ ಕುರ್ಚಿಗೆ ಯಾವುದೇ ಧಕ್ಕೆ ಇಲ್ಲ ಅನ್ನೋದು ಈ ಫಲಿತಾಂಶದ ನಂತರ ಸ್ಪಷ್ಟ ಆಗ್ತಾ ಇದೆ. ಅದರ ಜೊತೆ ಜೊತೆಗೆ ಡಿ ಕೆ ಶಿವಕುಮಾರ್ ಅವರ ಸಿಎಂ ಕುರ್ಚಿಯ ಕನಸು ಕೂಡ ಪೋಸ್ಟ್ಪೋನ್ ಆಗಿದೆ. ಅದನ್ನು ಕೂಡ ಅವರು ಸದ್ಯಕ್ಕೆ ಆ ಕನಸನ್ನ ಕಾಣೋ ಹಾಗಿಲ್ಲ, ಅದು ಕೂಡ ಖಾತ್ರಿ ಆಗಿದೆ. ಇನ್ನು ಬಿಜೆಪಿ ಕಡೆ ಬನ್ನಿ ನೀವು, ಅಲ್ಲೇ ಬಹಳಷ್ಟು ಬೆಳವಣಿಗೆಗಳಿರೋದು ಬಿಜೆಪಿಯಲ್ಲೇ. ಇವತ್ತು ಬಂದಿರೋ ಸ್ಟೇಟ್ಮೆಂಟ್ಗಳನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸಿ ಯತ್ನಾಳ್ ಆಡಿದಂತ ಮಾತು, ಅದಕ್ಕೆ ಪ್ರತಿಯಾಗಿ ವಿಜೇಂದ್ರ ಅವರು ಕೊಟ್ಟಂತ ಕೌಂಟರ್ ಅದಿದೆಯಲ್ಲ, ಮುಂದೆ ಏನಾಗುತ್ತೆ ಬಿಜೆಪಿಯಲ್ಲಿ ಅನ್ನೋದಕ್ಕೆ ಸಾಕ್ಷಿ. ಯತ್ನಾಳ್ ಏನಂದ್ರು, ಅಪ್ಪ ಮಕ್ಕಳ ಅಡ್ಜಸ್ಟ್ಮೆಂಟೇ ಈ ಸೋಲಿಗೆ ಕಾರಣ, ಇನ್ನಾದರೂ ನಮ್ಮ ಹೈಕಮಾಂಡ್ ನಾಯಕರು ಪೂಜ್ಯ ತಂದೆಯವರು ಹಾಗೂ ಅವರ ಮಕ್ಕಳ ಮೇಲಿನ ವ್ಯಾಮೋಹ ಕೈ ಬಿಟ್ಟರೆ ಒಳ್ಳೇದು ಅನ್ನೋ ಮಾತನ್ನ ಯತ್ನಾಳ್ ಹೇಳಿದ್ರು. ಅದಕ್ಕೆ ವಿಜಯೇಂದ್ರ ಅವರು ಅಷ್ಟೇ ಖಡಕ್ಕಾಗಿ ತಿರುಗೇಟನ್ನ ಕೊಟ್ಟರು. ಯತ್ನಾಳ್ ಕೇಂದ್ರ ಸಚಿವರಾಗಿದ್ದಂಥವ್ರು, ಅಂಥವರು ಈ ರೀತಿ ಹಗುರವಾಗಿ ಮಾತಾಡೋದನ್ನ ನಿಲ್ಲಿಸಬೇಕಾಗುತ್ತೆ, ಇದನ್ನ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ವಿಜಯೇಂದ್ರ ನೇರವಾಗಿ ಹೇಳಿದ್ರು. ಅವರಷ್ಟು ಹೇಳಿ ಸುಮ್ಮನಾದ್ರು. ಆದ್ರೆ ಇನ್ನು ಉಳಿದಿದ್ದನ್ನ ಮುಂದುವರಿದ ಭಾಗವನ್ನ ರೇಣುಕಾಚಾರ್ಯ ಮುಂದುವರಿಸಿದ್ರು. ರೇಣುಕಾಚಾರ್ಯ ಬಹುಶಃ ಅವ್ರಿಗೆ ಗೊತ್ತಲ್ಲ, ಅವ್ರ ದಾಟಿ ಅವ್ರ ದಾಟಿಯಲ್ಲಿ ಏನೇನು ಹೇಳಬೇಕು ಎಲ್ಲವನ್ನು ಕೂಡ ಹೇಳಿದ್ದಾರೆ. ಹರಕುಬಾಯಿಯ ನಾಯಕರೇ ಈ ಸೋಲಿಗೆ ಕಾರಣ ಅಂತ ಹೇಳಿ ಅವರು ಪರೋಕ್ಷವಾಗಿ ಯತ್ನಾಳ್ ಕಡೆ ಕೈವೆಟ್ ಮಾಡಿದ್ದಾರೆ. ಸಿ ಇದೇನು ಸೂಚಿಸ್ತಾ ಇದೆ ಅಂದ್ರೆ ಮುಂದೆ ಬಿಜೆಪಿಯಲ್ಲಿ ಯಾವ ರೀತಿ ಸಂಘರ್ಷ ಮುಂದುವರಿಯುತ್ತೆ ಅನ್ನೋದನ್ನ ಇದು ಸೂಚ್ಯವಾಗಿ ಹೇಳ್ತಾ ಇದೆ. ನೋಡಿ, ಈಗಾಗಲೇ ವಿಜಯೇಂದ್ರ ವಿರುದ್ಧ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಅರವಿಂದ ಲಿಂಬಾವಳಿ, ಪ್ರತಾಪ್ ಸಿಂಹ, ಕುಮಾರ್ ಬಂಗಾರಪ್ಪ, ಬಿ ಪಿ ಹರೀಶ್ ಎಲ್ಲ ಒಂದು ಟೀಮ್ ಕಟ್ಕೊಂಡು ಈಗಾಗಲೇ ಕಾರ್ಯಾಚರಣೆ ಶುರು ಮಾಡಿದ್ದಾರೆ. ಅವ್ರ ಪಾಡಿಗೆ ಅವ್ರು ಸಂಘಟನೆ ಮಾಡ್ಕೊಂಡು ಹೊರಟಿದ್ದಾರೆ, ಅವ್ರ ಹೋರಾಟ ಅವ್ರು ಮಾಡ್ಕೊಂಡು ಹೋಗ್ತಿದ್ದಾರೆ. ವಿಜಯೇಂದ್ರ ಅವ್ರನ್ನ don't care ಅನ್ನೋ ಲೆವೆಲ್ಗೆ ಈಗ ಅವರು ಮಾತಾಡೇ ಬಿಟ್ಟಿದ್ದಾರೆ. ಯಾವ ಸೀಮೆ ವಿಜಯೇಂದ್ರ, ಯಾವ ಸೀಮೆ ರಾಜ್ಯಾಧ್ಯಕ್ಷ, ಅವನು ಯಾವ ರಾಜ್ಯಾಧ್ಯಕ್ಷ, ಈ ರೀತಿ ಎಲ್ಲ ಬಹಿರಂಗವಾಗಿ ಹೇಳಿಕೆ ಕೊಟ್ಬಿಟ್ಟಿದ್ದಾರೆ. ಹೀಗಿರುವಾಗ ಈ ಫಲಿತಾಂಶದ ನಂತರ ಈ ಆಟಿಟ್ಯೂಡ್ ಮತ್ತಷ್ಟು ಮುಂದುವರಿಯುತ್ತೆ, ನೋ ಡೌಟ್ ಇನ್ that. ಅವರಿನ್ನೂ ಆ don't care attitude ಅಲ್ಲೇ ಮುಂದುವರಿತಾರೆ. ತಮಗೆ ಹೇಗೆ ಬೇಕೋ ಆ ರೀತಿ ಹೇಳ್ಕೊಂಡು ಮಾತಾಡ್ಕೊಂಡು ಸಂಘಟನೆ ಮಾಡ್ಕೊಂಡು ಓಡಾಡ್ತಾರೆ. ಸೊ ಇದನ್ನ ವಿಜಯೇಂದ್ರ ಅವ್ರು ಎದುರಿಸೋದಿದೆಯಲ್ಲ, ಅವರಿಗೆ ಸವಾಲೇ ಇದು, ಡೆಫಿನೆಟ್ಲಿ ಸವಾಲ್. ನೋಡಿ ಈಗಲೇ ನೋಡಿ ಈಗಾಗಲೇ ಅವರು ಡೆಲ್ಲಿಗೆ ಹೋಗಿ ಒಂದು ಕಂಪ್ಲೇಂಟ್ ಕೂಡ ಕೊಟ್ಟು ಬಂದಿದ್ದಾರೆ. ಅವರು ಡೆಲ್ಲಿಗೆ ಹೋಗಿದ್ದೆ ಅದೇ ಕಾರಣಕ್ಕಾಗಿ. ಸಿ ಅವ್ರಿಗೆ ಗೊತ್ತಾಗಿತ್ತು ಈ ರೀತಿಯ ಫಲಿತಾಂಶ ಬರುತ್ತೆ ಅಂತೇಳಿ, ಮತ್ತು ಈ ಫಲಿತಾಂಶಕ್ಕೆ ಕಾರಣ ಯಾರಾಗ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಭಿನ್ನಮತೀಯ ಚಟುವಟಿಕೆಗಳು ನಡೀತಾ ಇದೆ, ಯಾವ ರೀತಿ ಯತ್ನಾಳ್ ಅಂಡ್ ಟೀಮ್ ತಂಪಾಡಿಗೆ ತಾವು ಅಂತಲೇ ಹೊರಟಿದ್ದಾರೆ, ಇವೆಲ್ಲವನ್ನು ಕೂಡ ಡೀಟೇಲ್ ಆಗಿ ಬರೆದು ಒಂದು ದೂರನ್ನ ಅಧಿಕೃತವಾಗಿ ಹೈಕಮಾಂಡ್ಗೆ ಕೊಟ್ಟು ಬಂದಿದ್ದಾರೆ. ಹಾಗಂತೇಳಿ ಹೈಕಮಾಂಡ್ ಏನಾದ್ರು ಆಕ್ಷನ್ ತೆಗೆದುಕೊಳ್ಳುವಂತ ಲಕ್ಷಣ ಇದೆಯಾ? ಖಂಡಿತ ಇಲ್ಲ. ಇವತ್ತಿನ ಈ ಕ್ಷಣದವರೆಗೂ ಒಂದು ಸಣ್ಣ ನೋಟಿಸ್ ಕೂಡ ವಿಜಯೇಂದ್ರ ಅವರು ಇಷ್ಟು ದೂರು ಕೊಟ್ಟ ನಂತರವೂ ಜಾರಿ ಆಗಿಲ್ಲ. ಸೊ ಅಲ್ಲಿಗೆ ಪರೋಕ್ಷವಾಗಿ ಹೈಕಮಾಂಡ್ನ ಬೆಂಬಲ ಕೂಡ ಈ ಎಲ್ಲ ನಾಯಕರಿಗೂ ಇದ್ದ ಹಾಗೆ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಆ ದೃಷ್ಟಿಯಿಂದ ನೋಡೋದಾದ್ರೆ ಸಿ ತಕ್ಷಣಕ್ಕಲ್ಲ, ನಾಳೆ ನಾಡಿದ್ದು ಇನ್ನೊಂದು ವಾರ ತಿಂಗಳು ಅಂತ ಅಲ್ಲ, ಆದ್ರೆ ಬರುವ ದಿನಗಳಲ್ಲಿ ರಾಜ್ಯ ಬಿಜೆಪಿಯಲ್ಲಿ ಸಂಘಟನಾತ್ಮಕವಾದಂತ ದೊಡ್ಡ ಬದಲಾವಣೆಗಳಿಗೆ ಈ ಫಲಿತಾಂಶ ಮುನ್ನುಡಿ ಅನ್ನುವ ಹಾಗೆ ಕಾಣಿಸ್ತಾ ಇದೆ. ನೋಡಿ, ಈಗಾಗಲೇ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಹೆಚ್ಚು ಕಡಿಮೆ ಒಂದು ವರ್ಷ ಪೂರೈಸಿದ್ದಾರೆ. ಇನ್ನೊಂದು ವರ್ಷದ ಹೊತ್ತಿಗೆ ಅವ್ರನ್ನ ಕೆಳಗಿಳಿಸಬೇಕು ಅನ್ನುವಂಥ ಲೆಕ್ಕಾಚಾರ ಈಗಾಗಲೇ ಆರಂಭ ಆಗಿದೆ. ಆ ದೃಷ್ಟಿಯಿಂದ ನೋಡೋದಾದ್ರೆ ಡೆಫಿನೆಟ್ಲಿ ಈ ಸೋಲು ಒಂದು ಹಿನ್ನಡೆ, ವಿಜಯೇಂದ್ರ ಅವರ ಪಾಲಿಗೆ ಒಂದು ಹಿನ್ನಡೆ ಮತ್ತು ಯತ್ನಾಳ್ ಅಂಡ್ ಟೀಮ್ಗೆ ಇದೇ ಒಂದು ಶಕ್ತಿ. ಸಿ ವಿಜಯೇಂದ್ರ ಸೋಲು ಅವರ ಪಾಲಿಗೆ ಒಂದು ಶಕ್ತಿ, ಯಾಕಂದ್ರೆ ಅದನ್ನ ಹೇಳ್ಕೊಂಡು ಓಡಾಡ್ಬೋದಲ್ಲ, ಹೈಕಮಾಂಡ್ ಮುಂದೆ ಹೋಗಿ ಹೇಳ್ಬೋದಲ್ಲ, ಆ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಅವರಿದ್ದಾರೆ. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ ಬಿಜೆಪಿಯಲ್ಲಿ ಸಾಕಷ್ಟು ಬದಲಾವಣೆಗಳಿಗೆ ಈ ಫಲಿತಾಂಶ ಮುನ್ನುಡಿಯನ್ನು ಬರೆಯುತ್ತೆ. ಹಾಗೆ ಈ ಕಡೆ ಕಾಂಗ್ರೆಸ್ ಅಲ್ಲಿ ಈಗ ಸಂಪುಟ ಪುನರಚನೆ ಅಂತ ವಿಚಾರಗಳಲ್ಲಿ ಇನ್ನು ಅವರ ಮಾತಿಗೆ ಹೆಚ್ಚು ತೂಕ ಇರುತ್ತೆ. ಆ ಒಂದು ಶಕ್ತಿಯನ್ನ ಈ ಫಲಿತಾಂಶದ ಮೂಲಕ ಸಿದ್ದರಾಮಯ್ಯನವರು ಪಡ್ಕೊಂಡಿದ್ದಾರೆ. ಈ ಕಡೆ ನಿಖಿಲ್ ಕುಮಾರಸ್ವಾಮಿ ಏನಾದ್ರು ಗೆದ್ದು ಬಿಟ್ಟಿದ್ರೆ ಕುಮಾರಸ್ವಾಮಿ ಅವರು ಸದ್ಯದಲ್ಲಿ ಅವ್ರನ್ನ ರಾಜ್ಯಾಧ್ಯಕ್ಷ ಅಂತ ಘೋಷಣೆ ಮಾಡಬೇಕು ಅಂತ ಇದ್ರು. ಇನ್ನು ಅದನ್ನ ಡಿಲೇ ಮಾಡ್ತಾರೆ. ನಿಖಿಲ್ ಕುಮಾರಸ್ವಾಮಿ ಸೋತಿರುವ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಅದನ್ನ ಮಾಡ್ಲಿಕ್ಕೆ ಹೋಗಲ್ಲ, ಸ್ವಲ್ಪ ಡಿಲೇ ಮಾಡ್ತಾರೆ. ಯಾಕಂದ್ರೆ ಸದ್ಯ ಯಾವುದು ಅಂತ ಮಹತ್ವದ ಚುನಾವಣೆಗಳು ಇಲ್ಲ. ಹೀಗಾಗಿ ಕಾದು ನೋಡುವ ತಂತ್ರವನ್ನು ಅವರು ಅನುಸರಿಸ್ತಾರೆ. ಯಾವ ರೀತಿ ಮಾಡಿದ್ರೆ, ಯಾವ ರೀತಿಯ ತೀರ್ಮಾನವನ್ನು ಕೈಗೊಂಡ್ರೆ ಪಕ್ಷದ ಹಿತದೃಷ್ಟಿಯಿಂದ ಒಳ್ಳೆಯದು. ಯಾಕಂದ್ರೆ ನಿಖಿಲ್ನ ತಂದ್ರೆ ಮತ್ತೆ ಕುಟುಂಬ ರಾಜಕಾರಣದ ಹಣೆಪಟ್ಟಿ ಬರುತ್ತೆ. ಹೀಗಾಗಿ ತಕ್ಷಣಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ರಾಜ್ಯಾಧ್ಯಕ್ಷ ಅನ್ಲಿ ಘೋಷಣೆ ಮಾಡ್ಲಿಕ್ಕೆ ಹೋಗಲ್ಲ. ಇಷ್ಟರ ಮಟ್ಟಿಗೆ ಜೆ ಡಿ ಎಸ್ ನಲ್ಲೂ ಕೂಡ ಈ ಫಲಿತಾಂಶ ಪರಿಣಾಮವನ್ನ ಬೀರಿದೆ. ನಿಮ್ಮ ಪ್ರಕಾರ ಈ ಫಲಿತಾಂಶದ ಪರಿಣಾಮವಾಗಿ ಯಾರಾದರೂ ಒಬ್ರು ಕುರ್ಚಿ ಕಳ್ಕೋತಾರೆ ಅಂದ್ರೆ ಯಾರು ಯಾರು ಕುರ್ಚಿಯನ್ನ ಕಳೆದುಕೊಳ್ಳಬಹುದು? ಹಾಗೆ ಯಾರು ಈ ಫಲಿತಾಂಶದಿಂದಾಗಿ ಮತ್ತಷ್ಟು ಗಟ್ಟಿಯಾದ್ರು ಅಂತ ನೀವು ಭಾವಿಸ್ತೀರಿ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.